ಅಯ್ಯೋ ಮಗ, ನೀವು ಹಂಗ ಮಾಡೋದು ನೀವು? ಅಲ್ಲ ಕಣ್ಣೆ, ಒಂದು ಮಾತು ಹೇಳ್ದಾನೆ ಹಂಗೆ ಹೋಗಿದಿರಲ್ಲ ನೀವು. ಅಯ್ಯೋ ಸಿಕ್ಕಿಲ್ಲ, ಸುಮ್ಮನಿರವ. ಹೋಗಿದ್ದು ಒಳ್ಳೇದೇ ಆಯ್ತು, ಇಲ್ಲ ಅಂದಿದ್ರೆ ಅತ್ತೆ ಸಿಕ್ತಿತ್ತಾ? ಗಾಯತ್ರಿ ಸಂಸ್ಬಿಡವ ನನ್ನ. ಲೋ ಮಗ, ಸಂಸ್ಬಿಡ್ಲ, ಸಂಸ್ಬಿಡು ನನ್ನ.
ಸರಿ ಬಿಡು, ಆಯಿತು. ನೀನು ಹಂಗೆ ಅಂದಿದ್ಕೆ ತಾನೇ ನಮ್ಮ ಅವ್ವ ಸಿಕ್ಕಾಗಿದ್ದು. ನೀನು ಮಾಡಿದ್ದು ಒಳ್ಳೇದಕ್ಕೆ ಮಾಡಿದ್ದಿ ಕತೆ.
ಮಗ, ನಾನು ಸಂಸ್ಬಿಡ್ಲ. ನೀನು ಮನೆಗೋಸ್ಕರ ನಮಗೋಸ್ಕರ ಎಷ್ಟು ಮಾಡಿದೆ. ನಿಯತಿಲ್ ನಾಯಿ ನಂಗೆ ನಾನು ಎಲ್ಲಾನು ಮರ್ತು ನಿನಗೆ ಮಾತಾಡ್ಬಿಟ್ಟೆ ಕಣ ಮಗ. ಭಾಳ ಮನ್ಸಿಗೆ ನೋವಾಯ್ತದೆ ಕಣಪ್ಪ. ಅತ್ತೆ, ಏ ಸುಮ್ಮನಿರತ್ತೆ, ಏ ಸುಮ್ಕಿರಿ. ಆಯ್ತು, ಈಗ ಏನಾಯ್ತು? ಆಗಿದೆಲ್ಲ ಒಳ್ಳೇದಕ್ಕೆ, ಸುಮ್ಕಿರಿ. ಅಯ್ಯೋ, ಏನೇ ಒಂದು ನಡಿಬೇಕಾದ್ರೂ ಆ ಭಗವಂತ ನಿಶ್ಚಯ ಇಲ್ದಾನೆ ಯಾವುದು ಆಯ್ತು. ಸುಮ್ಕಿರಿ ಬಿಕ್ತೆಮ್ಮ. ಏನೋ ಈ ಕ್ಲಾರಿಯ ಪಾಪ ಅಮ್ಮನಿಗೆ ಗಂಡ ಮಗ ಸಿಗ್ಬೇಕು ಅನ್ನೋ ಅದೃಷ್ಟ ಇತ್ತು. ಹೆಂಗೋ ಯಾವ್ಯಾವ್ದು ಮುಖಾಂತರ ಹೋಗಿ ಅತ್ತಾಗೆ ಹೆಂಗೋ ಒಳ್ಳೇದಾಯ್ತಲ್ಲ, ಇನ್ನೇನು. ಸುಮ್ಮನೆ ಯಾಕೆ ಅದ್ರ ಬಗ್ಗೆ ಮಾತಾಡಿ ಬೇಜಾರು ಮಾಡ್ಕೊಂಡಿರಿ? ಸುಮ್ ಕುತ್ಕೊಳ್ಳಿ. ಬಿಡಿ, ಒಳ್ಳೇದೇ ಆಯ್ತಲ್ಲ ಇನ್ನೇನು. ಅಪ್ಪ ಅಲ್ಲೇ ಉಳ್ಕತ್ತ.
ಹ್ಞೂ, ಅಲ್ಲೇ ಉಳ್ಕತ್ತು ಕತೆ ಬವ್ವ, ಬಾ.
ಇಲ್ಲ ಕತ್ ಹೋಗಪ್ಪ, ಇಲ್ಲ ಕತ್ ಹೋಗು. ಎಲ್ಲೋ ಚೆನ್ನಾಗಿದ್ರಪ್ಪ, ಎಲ್ಲೋ ಚೆನ್ನಾಗಿರಿ, ನೆಮ್ಮದಿ ಕಾಲ ಕಳ್ಕೊ ಹೋಗಿ. ಹೆಂಗೋ ದೇವ್ರು ಈಗ್ಲಾರು ನಿಂಗೆ ನೆಮ್ಮದಿ ಕೊಟ್ಟ. ಹೋಗ್ ಮಗನ, ಚೆನ್ನಾಗಿರು, ತಲೆಗೆಡ್ಸ್ಕೊಬೇಡ. ಹೆಂಗೋ ಭಗವಂತನ ದಯೆಯಿಂದ ಒಳ್ಳೇದಾಯ್ತಲ್ಲ. ನಾನೆಲ್ಲೋ ಕಾಲ ಕಳಿತೀನಿ, ಹೋಗು, ಚೆನ್ನಾಗಿರಿ ನೀವು. ಅದೇ ಕೃತೆ, ಬನ್ನಿ ನೀವು ಹೋಗದ. ಅವ್ವ, ನೀನು ಬವ್ವ ಹೋಗದ. ಅತ್ತೆ ಕರ್ಕೊಬರಕ್ಕೆ ಹೇಳ್ತು ಕಣ. ಇಲ್ಲ ಕಣವ, ನಾನು ಯಾವ ಮಕ ಒತ್ಕೊಂಬರನವ ಅವಳ ಮುಂದಕ್ಕೆ? ಯಾವ ಮಕ ಒತ್ಕೊಂಬರನೆ? ಅವಳ ಗಂಡು ಅವಳ ಮಗಿನವೇ ದೂರ ಮಾಡಿ ಅವಳು ಕೊಟ್ಟ ನೋವಿಗೆ ಅವಳು ನನ್ನ ಮಾತಾಡ್ಸಳ. ನನ್ನ ಕೊಟ್ಟಿರೋ ನೋವು ಸಂಸಂತ ಕೆಲಸವ ನಾನು ಮಾಡಿರೋದು. ಬೇಡ ಕಣವ, ಬೇಡ. ಆ ಭಗವಂತ, ಭಗವಂತನೇ ನನಗೆ ಸರಿಯಾಗಿ ಶಿಕ್ಷೆ ಕೊಟ್ಟವನೇ. ಬೇಡ, ಹೋಗು ಮಗ, ಚೆನ್ನಾಗಿರಿ.
ಬಾ ಬಾ ಎದ್ದಿ. ಅವ್ವನೇ ಹೇಳಿದ್ದು ಕತೆ ಕರ್ಕ ಬಾ ಅಂತ. ಅವಳನ್ನ ದೂರ ಮಾಡೋದು ಬೇಡ, ನಾನು ಅನ್ಭವಿಸಿದ ಕಷ್ಟ ಸಾಕು ಇಲ್ಲಿ ಗಂಟ ಗಂಡನ ದೂರ ಮಾಡ್ಕೊಂಡು ಈಗ ಅವಳು ಅನ್ಭವಿಸೋದು ಬೇಡ ಅನ್ಕೊಂಡು ಹಂಗೆ ಅನ್ನಿಲ್ವಾ? ಕೇಳ್ಬೇಕಾರೆ ಗಾಯತ್ರಿನೇ.
ಉಂಕನತೆ ಒಸಿ ಒಳ್ಳೇದಲ್ಲ ಪಾಪ ಅತ್ತೆ. ಯಪ್ಪ, ದೇವ್ರಂತವ್ರು ಭಾಳ ಒಳ್ಳೆಯವರು. ಒಸಿ ಚೆನ್ನಾಗಿ ಎಷ್ಟು ಚೆನ್ನಾಗಿ ಸಂಪಾದನೆ ಮಾಡವ್ರೆ ಅಂತೀರಿ. ಮನೆ ಕಡೆ ಜೋರಾಗಿದಾರವ. 2 ಎಕರೆ ಇದ್ವಂತೆ, ಜೊತೆಗೆ 3 ಎಕರೆ ತಕೊಂಡು ತಾಸಿ ಮನೆ ಕಟ್ತಾವ್ರೆ. ಮನೆ ಇರೋ ಮನೆ ಒಸಿ ಚೆನ್ನಾಗಿಲ್ಲ. ಅಯ್ಯೋ, ಒಸಿ ಚೆನ್ನಾಗಿಲ್ಲ ಕಣವ. ಹೆಂಗೋ ಬಿಡವ, ಹೆಂಗೋ ಚೆನ್ನಾಗಿ ಬದುಕ್ರವ. ಅಯ್ಯೋ, ಭಾಳ ಸಂತೋಷ ಆಗೋಯ್ತತ್ತಾಗೆ.
ಸರಿ ಆಯಿತು ಬವ್ವ, ಬನ್ರವ ಹೋಗದ. ಅತ್ತೆ ನಡ್ರಿ.
ಇಲ್ಲಕ್ಕ ಸುಮ್ಕಿರಪ್ಪ, ಇಲ್ಲಕ್ಕ ಸುಮ್ಕಿರಿ. ನಾನು ಯಾವ ಮಕ ಓದ್ಕೊಂಡು ನಾನು ಅಮ್ಮನ ಮುಂದ್ಗಡೆ ಬರೋಣ ನಾನು? ಅಯ್ಯೋ, ಹೋಗೈತೆ ಇದು ನನಗೆ ಬರೋಂಥದ್ದು. ಇಲ್ಲ ಇಲ್ಲ ಕತೆ, ಸುಮ್ಮನಿರಿ, ನಿಮ್ಗೆ ಗೊತ್ತಾಗಕ್ಕಿಲ್ಲ. ಬೇಡ ಕತೆ, ಬೇಡ, ಚೆನ್ನಾಗಿರಿ ನೀವು ಒಟ್ಟಿಗೆ. ಮಗ, ಅವ ಅಮ್ಮನ ಚೆನ್ನಾಗಿ ನೋಡ್ಕಪ್ಪ ನಿಮ್ಮ ಅವ್ವನ. ಇಷ್ಟು ದಿವಸ ದೂರ ಮಾಡ್ಬಿಟ್ಟು ಮಾಡ್ಬಾರ್ದು ತಪ್ಪು ಮಾಡ್ಬಿಟ್ಟೆ ನಾನು. ನಾನು ಇರಕ್ಕಿಲ್ಲ, ನಾನು ಹೋಯ್ತೀನಿ, ಎಲ್ಲೋ ನನ್ನ ಕಾಲ ಕಳಿತೀನಿ, ಚೆನ್ನಾಗಿರಿ.
ಸುಮ್ಮನೆ ನಡ್ರಿ, ಓ ಸುಮ್ಮನೆ ಮಾತಾಡ್ಬಿಡಿ ನೀವು. ಮಗ, ಸುನೀತಾ, ನೀನು ರೆಡಿ ಆಗ್ಲಾ?
ಹಣ ಈಗೇನು ಮಾಡಕ್ಕೆ?
ಏ ಬಾ ಬಾ, ಇವತ್ತು ಯಾವಾರ? ಇವತ್ತು ಶುಕ್ರವಾರ, ನಾಳೆ ಶನಿವಾರ ಅಲ್ವಾ? ಮಾವು ಮಗಿನೂ ಕರ್ಕೊ. ಬೇಕಾದ್ರೆ ಸೋಮವಾರ ಬಂದ್ಬಿಡಿವ್ರಿ, ಬಸ್ ಹತ್ತಿಸ್ಕೊಟ್ಟನು.
ಅತ್ತೆ ಹೋಗದ ಕತ್ ನಡಿಯವ, ಹೋಗ್ಬಿಟ್ಟು ಬರೋದ ನೋಡ್ಕೊಂಡು, ಮನೆ ಮಠ ನೋಡ್ಕೊಂಡು ನೋಡ್ಕೊ ಬರಕಾಯ್ತದೆ. ಬಂದ್ರು ಬಿಕ್ಕೆಮ್ಮ, ಹೋಗದ. ಅಯ್ಯೋ ಬಿಕ್ಕೆಮ್ಮ, ಹೇಳ್ತಿರಲ್ಲ, ನಾನು ಯಾವ ಮಕ ಹೊತ್ಕೊಂಡವ ಅಮ್ಮನ ಮುಂಗಡ್ ಬರಾನೆ? ಬೇಡಕ್ಕತ್ ಹೋಗಿ. ಅಯ್ಯೋ ಬರಕಿಲ್ಲ ಕಣ. ಅಯ್ಯೋ ಅದ್ಯಾಕಂಗಂದಿರೋ ಬಿಕ್ಕೆಮ್ಮ ನೀವು? ಸರಿ ಬಿಡಿ ನೀವುವೇ. ಏ ಹೇಳ್ತಾ ಇಲ್ವಾ, ನಿಮ್ಮ ಮಗನೂ ಹೇಳ್ತದೆ, ನಿಮ್ಮ ಸೊಸೆ ಹೇಳ್ತದೆ, ನಡೀರಿ ಆಯ್ತು ನಡೀರಿ. ಅದೇನೋ ಮಾತಾಡಕ್ಕಾಯ್ತದೆ, ಅವ್ರು ಬೋಯಕ್ಕೆ ಬಂದಾಗ ನಾನು ಇರಕ್ಕಿವ, ನಾನು ಮಾತಾಡ್ತೀನಿ. ನಡೀರಿ ನೀವು ಓಟ್ ಬರೋದ. ಇರಕ್ಕೆ ಇಷ್ಟ ಇದ್ರೆ ಇರಿ, ಇಲ್ವಾ ಬಂದ್ಬಿಡಕ್ಕಾಯ್ತದೆ, ನಡೀರಿ, ಇಲ್ಲೇ ಇರಿವ್ರಿ ನಮ್ಮ ಜೊತೆಯೇ. ಅವ್ವ ಹಂಗ್ತಾನೆ ಮನೆ ಹಂಗೆ ಸಿಕ್ತು ಅಂತ ಹೇಳ್ನಲ್ವಲ್ಲವ ನೀನು? ಅಯ್ಯೋ ಮಗ, ಅದೇ ಇವ್ನು ಸುಬ್ರಾಯಿಗೆ ಮದುವೆ ಆಗಿದ್ದಲ್ಲ ಎರಡನೇಳು, ಅವಳ ಮೈ ಮೇಕ ಅನುಸರಿಸ್ಕೊಂಡು ಕರ್ಕ ಬಂದಿದ್ನಲ್ಲ ಪತ್ರ ಸಮೇತವ ಕೊಟ್ಬಿಟ್ಟು ಹೋದ್ಲು ಅವಳೇ ಬಂದು. ಈ ಮನೆ ಆಸ್ತಿ ಎಲ್ಲ ಕೊಟ್ಲು ಕಣವ. ಆಗ ಯಾರೋ ಪುಣ್ಯಾತ್ಮರು ಹೊಸಿ ದುಡ್ಡು ಸಹಾಯ ಮಾಡಿದ್ರು. ಅದರಲ್ಲಿ ಮನೆ ಮನೆ ಏನು ಅತ್ತ ಇದಾಗಿತ್ತಲ್ಲ, ಎಲ್ಲ ರೆಡಿ ಮಾಡಿಸ್ಕೊಂಡೆ. ಚೆನ್ನಾಗಿ ಮಾಡಿಸ್ಕೊಂಡಿದ್ದೀರಿ ಕಣವ, ಒಳ್ಳೆ ಮನೆ ಒಳ್ಳೆ ಲಾಯಕ್ಕಾಗದೆ. ಪಾಪ ಪುಣ್ಯಾತ್ಮರು ಸಹಾಯ ಮಾಡಿಲ್ಲ ಅಂದಿರ ಆಯ್ತಿಲ್ಲ ಕಣವ. ಅಲ್ಲ ಕಣ್ ಬಿಕ್ಕೆಮ್ಮ, ಯಾರು ಅಂತಾನೆ ಹೇಳಕ್ಕಿಲ್ವಲ್ಲ ನೀವು? ಬರೀ ಅವತ್ತಿಂದನೂ ಪುಣ್ಯಾತ್ಮರು ಪುಣ್ಯಾತ್ಮರು ಅಂತಿದ್ದೀರಿ. ನಿಮ್ಮ ಬೀಕ್ತೆಮ್ಮವ್ರು ಕಣ್ ಬಿಕ್ಕೆಮ್ಮ, ಬುಂಡಮ್ಮವ್ರು ಬಂದಿದ್ರು. ಆ ಅವ್ರು ಬಂದಿದ್ರೆ? ಅವ್ವ ಏನು ಹೇಳ್ತಾ ಇದ್ದೀನಿ ನೀನು? ಉಂಕಣಿ ಮಗ, ನಾನೇ ಸುಳ್ಳು ಹೇಳನೆ? ನಾನು ಹಿಂಗೆ ಏತ್ನೆ ಬಿದ್ಬಿಟ್ಟೆ, ಹಿಂಗೆ ಹೋದ್ರಲ್ಲ ಮಟ್ರಲ್ಲ ಅಂತವ. ಆಗ ಬಂದು ನನಗೆ ಸಮಾಧಾನ ಹೇಳ್ಬಿಟ್ಟು ಕೈಗೆ ದುಡ್ಡು ಕೊಟ್ಬಿಟ್ಟು, ಯಾರಿಗೂ ಹೇಳ್ಬೇಡಿ ಮಾತ್ರ ಅಂದ್ಬಿಟ್ಟು ದುಡ್ಡು ಕೊಟ್ಬಿಟ್ಟು ಹೋದ್ರು ಕಣೆ. ಅದೇ ದುಡ್ಡಲ್ಲಿ ಮನೆ ರೆಡಿ ಮಾಡಿಸ್ಕೊಂಡು ಪಾಪ ಪುಣ್ಯಾತ್ಕಿತಿ ದೇವ್ರಂತ ಮನ್ಸೆ ಮಾತ್ರ. ಅಯ್ಯೋ ಹೊಸಿ ಸಂತೋಷ ಆಗ್ಲಿಲ್ಲ ಕಣವ ನನಗೆ, ಹೊಸಿ ಸಂತೋಷ ಆಗ್ಲಿಲ್ಲ. ಅವಮ್ಮ ಧೈರ್ಯ ಹೇಳಿದ್ಮೇಲೆ ನನಗೆ ಎಷ್ಟೋ ಅಗ್ರಾಯ್ತು ಮನಸ್ಸು. ಆಮೇಲೆ ದೇವ್ರನ್ನ ಕೇಳಿದೆ, ದೇವರು ಹಂಗಂತೂ ನೀವೇನು ತಲೆಗೆಡ್ಸ್ಕೊಬೇಡಿ, ಬರ್ತಾರೆ, ಸುಖ ಮಗ ಕೊಟ್ಟಿವಿ, ಸುಖವಾಗಿ ಅವರೇ ಬಂದೇ ಬರ್ತಾರೆ ಅಂತ ಅಂದಮೇಲೆ ನನಗೆ ಭಾಳ ಸಂತೋಷ ಆಗಿ ಆಮೇಲೆ ಸುಮ್ಮನಾಗಿದ್ದು ಕಣವ. ಅಲ್ಲಿ ಗಂಟ್ಲುವೆ ನಾನೇ ಸಾಯಕ್ಕೆ ಬಂದ್ಬಿಟ್ಟಿದೆ. ಹಂಗೋ ಒಳ್ಳೇದಾಯ್ತಲ್ಲ ಬಿಡವ. ನಡೀರಿ ಮತ್ತೆ ಹೋಗದತ್ತಾಗೆ. ನಾಳೆಗೆ ಹೋಗಕಾಯ್ತ ಸುಮ್ಮನಿರವ, ನಾಳೆಗೆ ಹೋಗಕಾಯ್ತ ಸುಮ್ಕಿರಿ. ಬೀಗ್ತೆಮ್ಮ ಓಟ್ ಬರೋಗಿ ನೀವು, ನಾನು ಇಲ್ಲಿ ಇರ್ತೀನಿ.
ಏ ಬಾ ಬಾ, ಎದ್ದಿದ್ದು ಯಾಕಂಗಡಿಯ ನೀನು? ಬವ್ವ ಸುಮ್ಮನೆ ನೀನು.
ಇಲ್ಲ ಕತ್ ಹೋಗಪ್ಪ, ಇಲ್ಲ ಅವಳಿಗೆ ಅಯ್ಯೋ ನನ್ನ ಮಗ ತೋರ್ಸಂತ ಯೋಗ್ಯತೆ ಇಲ್ಲ ನನಗೆ. ತೊಡಗಲ್ ಮುಂಡೆ ನಾನು ಕೊಡಬಾರ್ದು ಶಿಕ್ಷೆ ಕೊಟ್ಟೆ ಅವಳಿಗೆ. ಪಾಪ ನಿಮ್ಮ ಅಪ್ಪನುವೇ ಮದುವೆ ಆದ್ಮೇಲೆ ಬೇಡ ಬೇಡ, ನಾನು ಗೊತ್ತೋ ಗೊತ್ತಿಲ್ಲ ಅಂತ ತಾಳಿ ಕಟ್ಸ್ಬಿಟ್ಟಿನಿ, ಅವಳಿಗೆ ಮೋಸ ಮಾಡಕ್ಕಿಲ್ಲ ಅಂದ್ಬಿಟ್ಟು ಹಂಗಂತು ಕಣಪ್ಪ. ಹಂಗಂದ್ರುವೆ ನಾನು ಇಲ್ಲ ಇಲ್ಲ ನನ್ನ ಜೊತೆ ನೀನು ಬರ್ನಿಲ್ಲ ನಾನು ಸತ್ತೋಗ್ಬಿಡ್ತೀನಿ, ಇರಕ್ಕಿಲ್ಲ ಹಂಗೆ ಹಿಂಗೆ ಅಂತ ಏನೇನೋ ಹೇಳಿ ಎದುರಿಸಿ ಬದರಿಸಿ ಅವನ್ನ ನಾನು ಕರ್ಕ ಬಂದ್ಬಿಟ್ಟೆ. ಆವತ್ತಿಂದ ಅವಳು ಎಷ್ಟು ನರ್ಕ ಅನ್ಭವಿಸಿದಳು. ಬರಿಯ ಇಷ್ಟು ದಿವಸ ಹೋಗಿರೋದಕ್ಕೆ, ಗಂಡ ಹೋಗಿರೋದಕ್ಕೆ, ನೀನು ಹೋಗಿರೋದಕ್ಕೆ ನಳ್ಳಿ ನಸ್ಕಿನಿ. ಇನ್ನು ಅವಳಿಗೆ ಎಷ್ಟಾಗಿ ಎತ್ತು ತಾಯಿ ಒಂದು ತಿಂಗಳು ಮಗಿನ ಕತ್ಕೊಂಡು ಬಂದ್ಬಿಟ್ಟು ಎಷ್ಟು ವನವಾಸ ಕೊಟ್ಟಿದ್ದವು, ಎಷ್ಟು ನೋವು ಕೊಟ್ಟಿದ್ದವು. ನಿಜವಾಗ್ಲೂ ಅವಳ ಮಕ ನೋಡೋಕ್ಕೆ ನನಗೆ ಯೋಗ್ಯತೆ ಇಲ್ಲ ಕಣಪ್ಪ, ನನಗೆ ಯೋಗ್ಯತೆ ಇಲ್ಲ, ನನಗೆ ನಾನು ಬರೋಕ್ಕಿಲ್ಲ ಕಣ್ಮಗ. ಅತ್ತೆ ನಡೀರಿ ಎದ್ದಿ. ನೀವು ಸರಿ ಕತೆ.
ಅತ್ತೆ ಕರ್ಕ ಬರ್ನೇಬೇಕು ಅಂತ ಅಂದಿರೋದು ನಿಮ್ಮನ್ನುವೇ. ಅವ್ರು ಹಂಗೆಲ್ಲವ ಮನ್ಸಲ್ಲಿ ಮಡಿಕೊಂಡಿಲ್ಲ ಏನುವೆ. ಮಾವನ್ಗೂ ಒಂದು ಮಾತಂದಿಲ್ವಂತೆ ಗೊತ್ತಾ, ಬಂದ್ರುವೆ ಹಿಂಗೆಲ್ಲ ಮಾಡ್ದಲ್ಲ ಅಂತ. ಯಾವುದು ಇಲ್ಲ, ಹೆಂಗೋ ಸದ್ಯಕ್ಕೆ ಈಗ್ಲಾರೆ ಸಂಸಾರ ಸಿಗ್ತಲ್ಲ ಅಂತ ಖುಷಿ ಪಡ್ತಾವ್ರೆ ಅಷ್ಟೇ ಅವರು. ಸುಮ್ಮನೆ ನೀವು ಸುಮ್ಮನೆ ಯಾಕೆ ಇದು ಮಾಡ್ಕೊಂಡಿರಿ, ನಡ್ರತೆ, ಬೇಜಾರು ಮಾಡ್ಕೋಬೇಡಿ. ನೀವು ಬರ್ನಿಲ್ಲ ಅಂದ್ರೆ ಅವ್ರಿಗೆ ಬೇಜಾರಾಗ್ತದೆ ಅಷ್ಟೇ. ಅಯ್ಯೋ, ಅಷ್ಟೊಂದೆಲ್ಲ ಕೇಳ್ತಾರೆ, ಇದಕ್ಕವ ಹೆಂಗೆ ಆಟ ಮಾಡಿರಿ ನೀವು? ಏ ನಡೀರಿ, ಓಟ್ ಬರಕತ್ತದೆ. ಇರಕಾದ್ರೆ ಇರಿ, ಇಲ್ದಾರೆ ಸೋಮವಾರ ಬಂದ್ಬಿಡಕತ್ತದ. ನಡೀರಿ, ಇಲ್ಲೇ ಇರಿವ್ರಂತೆ. ಅಲ್ಲಿ ಇದ್ದು ಇರಕಾದ್ರೆ ಇರಿ, ಇಲ್ದಾರೆ ಇಲ್ಲಿಗೆ ಬನ್ನಿ. ನಾವ್ ಇನ್ಯಾರಿದ್ದಾವು, ನಾವ್ ಇಬ್ರಿವಿ, ನೀವು ಇರಕಾಯ್ತು ಜೊತೆಲಿ. ಒಟ್ಟಿಗೆ ನಾನು ಇರಕ್ಕಿಲ್ಲ ಕಣ್ರವ ಮಾತ್ರ. ನಾನು ಬಂದ್ಬಿಡ್ತೀನಿ ವಾಪಸ್ಸು.
ಆಯ್ತು ಬವ್ವ, ಇರಕ್ಕಾದ್ರೆ ಇರುವೆ, ಇಲ್ದವ್ರು ಬಂದ್ಬಿಡಿವಂತೆ.
ಅಯ್ಯೋ, ನೀವು ಅಲ್ಲಿ ಬನ್ನಿ, ನಿಮಗೆ ಅವ್ರ ಮಾತುಕತೆ ನೋಡ್ಬಿಟ್ಟು ಎಷ್ಟು ಖುಷಿ ಆಯ್ತದೆ ಅಂದ್ಬಿಟ್ಟು. ಓಸಿ ಒಳ್ಳೆಯವರಲ್ಲ ಕಣವ. ಅಯ್ಯಪ್ಪ, ನನಗಂತೂ ನಿಜಕ್ಕೂ ಅದೆಷ್ಟು ಅದೃಷ್ಟ ಮಾಡಿದ್ನೋ ಅಂತ ಅನ್ಸ್ಬಿಡ್ತು ನನಗಂತೂ. ಅಂಗಡಿ ಮಗ ಅಷ್ಟೊಂದು ಒಳ್ಳೇದವಮ್ಮ. ಅಯ್ಯ ಹೋಗು, ನಮ್ಗೆ ಗೊತ್ತಿತ್ತ, ನಮ್ಮ ಅತ್ತೆ ಅಂತ ಗೊತ್ತಿತ್ತ. ಆದ್ರೂ ಪಾಪ ನಾವು ಒಯ್ತಿರೋರ್ನ ಅವರೇ ಕುಂತಿದ್ರು ಪಾಪ ಯಾರ ಮನೆ ಬಾಕ್ಲಲ್ಲೋ. ಅವರು ಹೋಗೋದು ನೋಡಿ ನೀರು ಕುಡಿಯೋಕೆ ಅಂದ್ಬಿಟ್ಟು ನಿಂತ್ಕೊಂಡಾಗ, ಬನ್ನಿ ಹಿಂಗೆ ಇಲ್ಲೊಂದು ಬಾಡಿಗೆ ಮನೆದೇ ಕೊಡಿಸ್ತೀವಿ ಅಂದ್ಬಿಟ್ಟು ಕೊಡಿಸ್ತವ್ರು ಅವರೇ ಪಾಪ. ಓಸಿ ಒಳ್ಳೆ ಮನ್ಸೆ ಎಲ್ಲ ಮಾತ್ರ. ದೇವ್ರಂತವ್ರು ಹೆಂಗೋ ದೇವ್ರದಿಂದ ಅವರೇ ಅತ್ತೆಗೆ ಸಿಕ್ಕಿದ್ರು, ಅದು ನನ್ನ ಅದೃಷ್ಟ. ಹೆಂಗೋ ಚೆನ್ನಾಗಿರವ, ಚೆನ್ನಾಗಿರು, ನಮಗೂ ಅಷ್ಟೇ ಅಲ್ವ ಬೇಕಾಗಿರೋದು.
ಸರಿ, ಈಗ ನಡ್ರಿ ಮತ್ತೆ, ಓದ್ಲಂತೆ ಹೋಗದ. ಮಗ ಪುಟ್ಟಿಯಲ್ಲಿದ್ದಳು.
ಸ್ಕೂಲ್ಗೆ ಹೋಗಳೆ, ಒಂದನೇ ಕ್ಲಾಸ್ ಸೇರ್ಸಿವಿ.
ಓ, ಹಂಗಾರೆ ಅಲ್ಲಿಂದನೇ ಕರ್ಕೊ ಹೋಗೋದು ನಡೀರಿ ಮತ್ತೆ ಅವಳನ್ನುವೆ.
ಹ್ಞೂ ಕಂದ್ ನಡೀರಿ. ಮಗ ಸೋಬಗೆ ಹಾಕೋ ಒಂದೆರಡು ಜೊತೆ ಬಟ್ಟೆ ಮುಗಿನವ, ಅಲ್ಲೇ ಇಟ್ಕೊಂಡು ಕರ್ಕೊಂಡು ಹೋಗ್ಕಾಯ್ತದೆ. ಹ್ಞೂ ಸರಿ ಕಣತೆ, ಆಯ್ತು. ಹೋಗ್ ಮತ್ತೆ ನೀನು ರೆಡಿ ಆಗ್ಬಿಡತ್ತಾಗ ಹೋಗದ. ಸರಿ ಅತ್ತೆ, ಆಯ್ತು. ಮಗ ಇದ್ಬಿಟ್ಟು ನಾಳೆಗೆ ಹೋಗ್ಬೋದಾಗಿತ್ತಲ್ವಾ? ಇಲ್ಲ ಇಲ್ಲ ಕತೆ, ಇವತ್ತು ಬರ್ತೀವಿ ಅನ್ಬಿಟ್ಟಿವಿ, ಬನ್ನಿ ಹೋಗದ. ಸರಿ ಕಣ್ ಮಗ, ಆಯ್ತು ನಡ್ರಿ ಹೋಗದ. ಇನ್ನೇನಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಅಯ್ಯೋ ನಿಜವಾಗ್ಲೂ ನನಗಂತೂ ಒಸಿ ಸಂತೋಷ ಆಗ್ಲಿಲ್ಲ. ನನ್ನ ಮಗಳು ಅಳಿಮಯ್ಯ ಎಲ್ಲಿ ಹೋಗಿದಾರೋ ಏನೋ, ಎಲ್ಲಿ ಪಾಡತ್ತಾ ಇದಾರೋ ಅನ್ಕೊಂಡು ಅಷ್ಟೊಂದು ಚಿಂತೆ ಆಗೋಗಿತ್ತು. ಈಗ ಹೆಂಗೋ ಮನ್ಸಿಗೆ ಭಾಳ ನೆಮ್ಮದಿ ಆಗೋಯ್ತು ಕಣ್ರಪ್ಪ. ಹೆಂಗೋ ಎಲ್ಲಾರು ಇರಲಿ, ನನ್ನ ಮಗ ನನ್ನ ಮಗಳು ನನ್ನ ಅಳಿಮಯ್ಯ ಚೆನ್ನಾಗಿರಲಿ, ನನಗೆ ಅಷ್ಟೇ ಅಲ್ವಾ ಬೇಕಾಗಿರೋದು. ಹೆಂಗೋ ಕಣ್ರಪ್ಪ, ಭಗವಂತ ಒಳ್ಳೇದು ಮಾಡ್ದೆ. ಸರಿ ಕಣ್ರಪ್ಪ, ಬರೋವ್ರ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.